Hi friends, welcome back to our channel, ನಮ್ಮ mummy channel Sridevi simple life. Friends ನೋಡ್ರಿ, ಇವತ್ತು ಬೆಳಿಗ್ಗೆ ನಮ್ಮ ಮಮ್ಮಿ ರೆಡಿ ಆಗ ಕೂತಾರ ದೀಪ ಹಚ್ಚಕ್ಕ. ವಾ, ನಮ್ಮ ನಾವೇ ಶುರು ಇಟ್ಟು ಬಿಟ್ಟಾಳ ಹಿಂಗ. ಹ್ಞೂ, ಅಲ್ಲಿ ಸಾಂಗ್ ಬಂದು ಜಗಜ್ಜಾಲಪಲಮ್ಮ ಸಾಂಗ್ ನಿಂತೈತಂತ, ಅದಕ್ಕೆ ಹೇಳಕೂತ. ವಾ ವಾ ಹ್ಞೂ ವಾ ಹ್ಞೂ ತಲೆ ಬಾಚ್ಕೊಂತ. ಹ್ಞೂ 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 ಈಗ ಇಲ್ಲಿ ಪೂಜೆ ಹಚ್ಬೇಕು ಅವರು. ನೋಡ್ರಿ, ನಿನ್ನೆ ಸರಸ್ವತಿ ಪೂಜೆ ಮಾಡ್ಯಾರ ನೋಡಿ, ಇವಾಗ ಮಾಡ್ತಾರ. ಅಲ್ಲಿ ನಿಂತ್ಕೊಂಡು ತಲೆ ಬಾಚ್ಕೊಂಡು ಕೂತಾರ ನೋಡ್ರಿ. ನಮ್ಮ ಮಮ್ಮಿಗೆ ಇದೇ ಫ ಇದ ಒಂದಿರೋದು ಈ ಥರ dress. ಪ್ಯಾಂಟು ಶರ್ಟ್ ಇತ್ತು, ಅದು ನನಗೆ ಕೊಟ್ಟು ಬಿಟ್ಟಾರ. ಬ್ಯಾಗಿ ಶರ್ಟ್ ಆಗ್ಬಿಟ್ಟೈತೆ ಅದು ನನಗೆ. ಓಕೆ ಫ್ರೆಂಡ್ಸ್, ದೀಪ ಹಚ್ಬೇಕಾದ್ರೆ ಮತ್ತೆ ಸಿಗ್ತೀವಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮಮ್ಮಿ ಪೂಜೆ ಹಚ್ಚಕ್ಕೆ ಕುಂತಾರ, ಹಚ್ಚಾರ. ಕಾಲು ನೋಡ್ರಿ ಹೆಂಗೆ ಇಟ್ಟೈತಿ. ಜ್ಯೋತಿಯು ಇಂದು ಯಾರಿಗಿರಲಿ, ಇದರಲ್ಲಿ ಮುಂದೆ ಶಾಂತಿ ತುಂಬಿದ.
ನೋಡಿರಿ ಫ್ರೆಂಡ್ಸ್, ವಿಡಿಯೋ ಹಾಗೆ ನಮಿತಾ ಟಿ ವಿದು ಮ್ಯೂಟ್ ಮಾಡೇ ಇಲ್ಲ, ಮ್ಯೂಟ್ ಮಾಡಲಾರ್ದನ ಹಂಗೆ ವಿಡಿಯೋ ಮಾಡಿಬಿಟ್ಟಾಳ. ಹಾಗಾಗಿ ಮತ್ತೀಗ ವಾಯ್ಸ್ ರೆಕಾರ್ಡ್ ಕೊಡೋವಂಥ ಕೆಲಸ ಬಂತು ನೋಡಿರಿ. ಟಿ ವಿ ಭಾಳ ಜೋರಿತ್ತು ಸೌಂಡು, ಸ ದೇವ್ರ ಸಾಂಗ್ ಹಾಕಿದ್ವಿ, ಹಂಗಾಗಿ ನಾನು ವಾಯ್ಸ್ ರೆಕಾರ್ಡ್ ಕೊಡಾಕತ್ತೀನಿ ಫ್ರೆಂಡ್ಸ್. ಒಳಗಡೆ ಟ್ರೀಸೂರಿಗೆ ಲಕ್ಷ್ಮೀ ಕುಬೇರಂದು ಸ್ಟಿಕ್ಕರ್ ಅಂಟಿಸಿದ್ದೀವಿ, ಹಾಗಾಗಿ ಅಲ್ಲಿ ಹೋಗಿ ಬೆಳಗ್ಗೆ ಮತ್ತು ತಿರುಪತಿದು ಕೂಡ ಅಲ್ಲಿ ಕ್ಯಾಲೆಂಡ್ರನ್ನ ಹಾಕಿದ್ವಿ. ಅಲ್ಲಿನೂ ಕೂಡ ಮಂಗಳಾರತಿ ಮಾಡ್ಕೊಂಬಂದು ಇವಾಗ ದೇವ್ರಿಗೆ ಇಟ್ಬಿಟ್ಟು ನಾನು ನಮಸ್ಕಾರ ಮಾಡ್ಕೊಳಕತ್ತೀನಿ ಆರತಿಗೆ. ಹಾಗೆ ಅದಾದಮೇಲೆ ಈಗ ನವ್ಯಾಗ ಮತ್ತು ನಮಿತಾಗ ಮಂಗಳಾರತಿ ಕೊಡಾಕತ್ತಿದ್ದೆ ನೋಡ್ಬೋದು.
ನವ್ಯನ ಚೇರ್ ಮ್ಯಾಗ ಕುಂದ್ರಿಸಿ ಪೂಜೆ ಮಾಡಾಕತ್ತಿದ್ದೆ. ದೊಡ್ಡ ಚೇರ್ ಮ್ಯಾಗ ಆದ್ರೆ ಒಂದು ಸ್ವಲ್ಪ ಸೈಲೆಂಟಾಗಿ ಕುಂದಿರ್ತಾಳೆ, ಇಲ್ಲಾಂದ್ರೆ ಅಡ್ಡ ಬೀಳ್ತಾಳೆ. ಚಿಕ್ಕ ಚೇರ್ ಆದ್ರೆ ಭಾಳ ಇದನ್ನು ಮಾಡಿಬಿಡ್ತಾಳೆ, ಅದು ವೇಟ್ ಆಗ್ಯಾಳ ಈಗ ಆಕಿ, ಅವು ಚಿಕ್ಕದವು ಚೇರ್, ಹಾಗಾಗಿ ದೊಡ್ಡ ಚೇರ್ ಮೇಲೆನ ಕುಂದ್ರಿಸ್ತೀನಿ ಫ್ರೆಂಡ್ಸ್. ಹಾಗೆ ಎಲ್ಲಾರ್ದು ದಸರಾ ಹಬ್ಬ ಚೆನ್ನಾಗಾಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ದಂಕರ ದಸರಾ ಹಬ್ಬ ಚೆನ್ನಾಗಿ ಆಗಲಿಲ್ಲ ಫ್ರೆಂಡ್ಸು. ಲಾಸ್ಟಲ್ಲಿ ನನಗೆ ಭಾಳ ಇದಾಯಿತು, ತೊಂದರೆ ಆಗಿಬಿಡ್ತು. ಹಾಗಾಗಿ ಏನಂತ ಮುಂದೆ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ದಸರಾ ಹಬ್ಬದಾಗ ಹಿಂಗಾಗುತ್ತಾ ಅಂತ ಅಂದ್ಕೊಂಡಿರಲಿಲ್ಲ ನಾನು. ನಾನು ಎಷ್ಟು ಒಂದು ಎಂಟು ದಿವಸದ ಮಟನೂ ಚೆನ್ನಾಗಿ ಪೂಜೆ ಮಾಡಿಕೊಂಡು, ಎರಡು ಹೊತ್ತು ಪೂಜೆ ಮಾಡಿ, ಹೊಸಲಿ ಪೂಜೆ ಮಾಡಿ, ಹೊಸಲಿಗೆ ದೀಪ ಹಚ್ಚಿ ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದೆ ಪೂಜೆ ಎಲ್ಲ. ಬಟ್ ಲಾಸ್ಟಲ್ಲಿ ಒಂದು ಎರಡು ದಿವಸದ ಹಿಂದೆ ಒಂದು ಸಮಸ್ಯೆ ಆಗಿಬಿಡ್ತು. ಅದೇನಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಅವತ್ತಿನ ದಿವಸ ಸರಸ್ವತಿ ಪೂಜೆನೂ ಕೂಡ ಇತ್ತು. ಹಾಗಾಗಿ ಬುಕ್ಸನ್ನು ಇಟ್ಟು ಅದರ ಮೇಲ್ಗಡೆ ಸರಸ್ವತಿ ಮಂಡಲ ಬರೆದು, ರಂಗೋಲಿ ಹಾಕೋಕೆ ಜಾಗ ಇಲ್ಲ, ಹಾಗಾಗಿ ಪೇಪರ್ ಮೇಲೆ ಬರೆದು ಪೂಜೆ ಮಾಡಿದೆ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ಬೆಳಗ್ಗೆ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತೀಗ ಮಧ್ಯಾಹ್ನ ಮಾಡಕತ್ತೀನಿ ವಿಡಿಯೋನ. ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅವನ್ನೆಲ್ಲ ಒಣ ಹಾಕಿ ಬಂದೆ. ಒಣ ಹಾಕಿ ಬಂದು ಹಾಂ ಏನು <laughs> ಇಲ್ಲೇ ಸ್ನಾನ ಮಾಡಿಸಿದೆ ಈಕಿಗೆ. ಸ್ನಾನ ಮಾಡಿಸಿ ರೆಡಿ ಮಾಡೀನಿ ಈಗ. ನೋಡಿರಿ, ಊಟನೂ ಆಯಿತು ಇಬ್ಬರದು. ಅದಿಲ್ಲ, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್. ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಹಾಯ್ ಹಾಯ್. ಒಟ್ಟ ಮ್ಯಾಗ ನೋಡು ಅಂದ್ರೆ ಮೊಟ್ಟ ಮ್ಯಾಗ ನೋಡಲ್ಲ. ಹಾಂ, ಈಗ ನೋಡ್ತಾಳ್ರಿ. <laughs> ಹಾಯ್ ಹಾಯ್ ಮಾಡು. ಹಾಯ್ ಮಾಡಲ್ಲನ? ಹಾಂ, ಹಾಯ್ ಮಾಡಲ್ಲನ? ಹಾಯ್ ಹಾಯ್. ಓ ಓನಮ್ಮ. ಹ್ಞೂ, ಈಗ ನಿದ್ದೆ ಬಂದೈತಿ. ಬಿಸಿ ಬಿಸಿ ನೀರು ಬಿದ್ದವು. ಶೆಕಿ ಬಾರೆ, ಶೆಕಿ ಬೇರೆ ಭಾಳ ಐತಿ ಇವತ್ತಂತ್ರು. ಎಲ್ಲಿ ಹಾಕಿದೆ, ಎಲ್ಲಿ ಹಾಕಿದೆ? ಇಲ್ಲ ಕುಂದ್ರ ಬಾ. ನೋಡ್ರಿ, ಒಳಗೆ ಹೋಗ್ತೀನಂತ ನೋಡ್ರಿ. ಹೌದು ಹೌದು, ಒಳಗೆ ಹೋಗ್ಕಾಳಂತ. ಅವ್ರ ತಂಗಿ ಒಳಗೆ ಕುಂತಾಳ. ಹೋಮ್ವರ್ಕ್ ಸ್ಕೂಲ್ ರಜೆ ಕೊಟ್ರು ಹೋಮ್ವರ್ಕ್ ಕೊಟ್ರ ಅವ್ರಿಗೆ. ಹಂಗಾಗಿ ಆಕಿ ಒಳಗೆ ಬರ್ಕೋತ ಕುಂತಾಳ. ಈಕಿ ಒಳಗೆ ಹೋಗ್ತೀನಿ ಅಂತ ಕುಂತ. ಕಿಟಕಿ ಹತ್ರ ನೋಡಿದ್ರೆ ಜಗ್ಗ ಬಿಸಿಲು ಐತಿ. ಓ ಬಿಸಿಲಾಗ ನಿಂದ್ರಿಸ್ಬಾರ್ದು ಅಂತ ಹೇಳಿ ಇಲ್ಲೇ ಕುಂದ್ರಸ್ಕೊಂಡಿದ್ದೆ. ಕುಂದ್ರ, ಇಲ್ಲೇ ಕುತ್ಕೋ ಒಂದು ಸ್ವಲ್ಪ, ಇಲ್ಲೇ ಕುಂದ್ರ ಕುಂದ್ರ. ಹ್ಞೂ ಹ್ಞೂ ಈಗ ಕೆಲ ಏನು ಹಾಂ ಬಾ. ಇಲ್ಲದಾಳ್ರಿ ನಮ್ಮ ನವ್ಯ, ಇಲ್ಲಿ ಕುಂತಾವಳ್ರಿ ಈಕಿನ ಈಕಿನ ನೋಡ್ರಿ ಅಳದು ಭಾಳ. ಓಕೆ ಫ್ರೆಂಡ್ಸ್, ಈಗ ಕೆಲಸ ಐತಿ ಇನ್ನು ಮಧ್ಯಾಹ್ನದ್ದು. ಏನು ಹ್ಞೂ ಎದ್ದ ಹಾಂ ಈಗ ಹೊರಗೆ ಹೋಗೋಣಂತ ಒಂದು ನಿಮಿಷ ಇರು.
ಫ್ರೆಂಡ್ಸ್ ನೋಡ್ರಿ, ಆಕಿ ನಾ ಒಳಗೆ ಹೋಗಿ ಅವ್ರ ತಂಗಿ ಹತ್ರ ಬಿಟ್ಟು ಬಂದೀನಿ, ಇಲ್ಲಾಂದ್ರೆ ನಂಗೆ ಮಾತಾಡೋಕೆ ಬಿಡಲ್ಲ. ನಿನ್ನೆ ಒಂದಿಷ್ಟು ಸೀರೆ ತೋರಿಸಿದ್ನೆಲ್ಲ, ಮತ್ತು ಇವತ್ತು ಯಾರಾದರೂ ಹೊಸದಾಗಿ ನೋಡೋರಿದ್ರೆ ನೋಡಲಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಮತ್ತು ಇವತ್ತಿನ ವಿಡಿಯೋದಾಗ ಶೇರ್ ಮಾಡಕತ್ತೀನಿ. Semi crepe silk saree, full pure cre crepe silk ಸ್ಯಾರಿನ ತೊಗೊಂಡು ಉಟ್ಕೊಳಕ್ಕಂತೂ ಆಗೋದಿಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ. ಅದಕ್ಕೆ ಈ ರೀತಿ ಅದ್ರದ್ದು ಕಾಪಿನ ಈ ರೀತಿ ಸೀರೆಗಳು ಬಂದಾವೆ ಫ್ರೆಂಡ್ಸ್. ಆಲ್ರೆಡಿ ತುಂಬ ಜನಕ್ಕೆ ಗೊತ್ತು ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ ಅಂದ್ರೆ. ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಇದ್ದರೆ ಅವರಿಗೆ ಇದಾಗಲಿ ಅಂತ ಹೇಳ್ಬಿಟ್ಟು ತೋರಿಸ್ ಹೇಳಿದೆ ಅಷ್ಟೇ, ಇನ್ನೇನಿಲ್ಲ. ಇದು ನೋಡಿರಿ, ಒಂಥರ ಯೆಲ್ಲೋ ಕಲರು, ಮೆಂತೆ ಕಲರ್ ಅಂತಾರೆ ಇದಕ್ಕೆ. ಮತ್ತು ಇದು ಪಿಂಕ್ ಕಲರ್ ಬಾರ್ಡ್ರ್ ಬಂದೈತಿ, ಈ ರೀತಿ ಸ್ಮಾಲ್ ಬಾರ್ಡ್ರ್, ಬೆಂಟೆಕ್ಸ್ ಬಾರ್ಡ್ರ್ ಐತಿ. ಯಾರಿಗಾದ್ರೂ ಬೇಕಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ. ನೆಕ್ಸ್ಟು ಇದು ಯೆಲ್ಲೋ ಕಲರೇ ಬರುತ್ತೆ ಫ್ರೆಂಡ್ಸ್, ಯೆಲ್ಲೋ ಮತ್ತು ಆರೆಂಜ್ ನೋಡಿರಿ ಈ ರೀತಿ ಐತಿ. ಯೆಲ್ಲೋ ಮತ್ತು ಆರೆಂಜ್ ಅಂತೀನಿ, ಯೆಲ್ಲೋ ಮತ್ತು ಗ್ರೀನ್ ಕಲರು ಸ್ಮಾಲ್ ಬಾರ್ಡ್ರ್ ಐತಿ. ಇದು ಕೂಡ ಚೆನ್ನಾಗೈತಿ, ಬೇಕಂದರೆ ಬುಕ್ ಮಾಡಿಕೊಡ್ರಿ. ತುಂಬ ಚೆನ್ನಾಗದಾವೆ, ಸಾಫ್ಟ್ ಅದಾವನ್ರಿ ಅಂತ ಕೇಳ್ತಾರೆ. ಫೋನ್ ಮಾಡಿದ್ರು ನೀನು ಒಬ್ಬರು, ಸಾಫ್ಟ್ ಅದಾವನ ಅಂತ ಕೇಳ್ಯಾರ. ತುಂಬ ಸಾಫ್ಟ್ ಅದಾವು, ಒಳಗಡೆ ಒಂದು ಪೇಪರ್ ಹಾಕಿರ್ತಾರೆ, ಹಂಗಾಗಿ ಅದು ಸೌಂಡ್ ಬರುತ್ತೆ ಆ ರೀತಿ. ತುಂಬ ಸಾಫ್ಟ್ ಆ್ಯಂಡ್ ನೈಸ್ ಆಗ್ಯದಾವು ಸೀರೆ, ಬೇಕಂದರೆ ಬುಕ್ ಮಾಡಿಕೊಡ್ರಿ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿದಾವು, ನಾನೇ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದಿರೋದ್ರಿಂದ. ನೋಡಿರಿ, ಇದು ರಾಯಲ್ ಬ್ಲೂ ಮತ್ತು sky blue combination, Bentex border, full body line ಜರಿ ಇರೋವಂಥದ್ದನ್ನೇ ತೊಗೊಂಬಂದಿನಿ. ಪ್ಲೇನ್ ಇರೋದು ತುಂಬ ಜನ ಸೇಲ್ ಮಾಡ್ತಾ ಇದ್ದಾರೆ, ಬಟ್ ಈ ಥರ ಸ್ವಲ್ಪ ಕಡಿಮೆನೇ ಇತ್ತು, ಹಂಗಾಗಿ ತೊಗೊಂಬಂದೆ. ಇದು ಸ್ಪೆಷಲ್ ಆಗಿದ್ದಾವಲ್ಲ ಇವು ಅಂತ ಹೇಳ್ಬಿಟ್ಟು. ಇದು ನೋಡಿರಿ, ಆರೆಂಜ್ ವಿತ್ ಇದು ಬ್ರೌನ್ ಕಲರ್ ಬಾರ್ಡ್ರ್ ಬಂದೈತಿ. ಮತ್ತು ಸೆರಗು ಮತ್ತು ಬ್ಲೌಸ್ ಇದೇ ಕಲರ್ ಇರುತ್ತೆ. ನಿನ್ನೆ ವಿಡಿಯೋದೊಳಗೆ ತೋರಿಸಿದ್ದೀನಿ ಕೆಲವೊಂದು ವಿಡಿಯೋ ಮೊನ್ನೆ, ಅಂದರೆ ಈಗ ಒಂದು ಎರಡು ದಿವಸ ಆದಮೇಲೆ ಬರುತ್ತೆ ಇದು ವಿಡಿಯೋ. ನೋಡಿರಿ, ಬಿಚ್ಚಿ ಬಿಟ್ಟರೆ ಏನಾಗುತ್ತೆ ಅಂದರೆ ಮಡ್ಚಕ್ಕೆ ಭಾಳ ಕಷ್ಟ ಆಗುತ್ತೆ, ಅದಕ್ಕೆ ಪ್ಯಾಕ್ ಮಾಡಿ ಕಳಿಸ್ಬೇಕಲ್ಲ ಮತ್ತು, ಹಂಗಾಗಿ. ನೋಡಿರಿ, ಇದು ಫುಲ್ಲು ಡಾರ್ಕ್ ಗ್ರೀನ್ ಕಲರು ಮತ್ತು ರೆಡ್ ಕಾಂಬಿನೇಷನು ಸಖತ್ತಾಗೈತಿ ಫ್ರೆಂಡ್ಸ್. ಇದನ್ನು ವೇರ್ ಮಾಡಿದ್ರಂತೂ ಸೂಪರಾಗಿ ಕಾಣಿಸ್ತಾರೆ. ಟ್ರೆಡಿಷ್ನಲ್ ಕಲರ್ ಅಂತಲೂ ಕೂಡ ಕರೀತಾರೆ ಇದಕ್ಕೆ. ಬಾರ್ಡ್ರ್ ಈ ರೀತಿ ಬಂದೈತಿ ನೋಡಿರಿ, ಟೆಂಪಲ್ ಡಿಸೈನ್ ಬಂದೈತಿ, ಕೆಳಗಡೆ ಈ ರೀತಿ ಮ್ಯಾಂಗೋ ಡಿಸೈನ್, ಮಧ್ಯದಲ್ಲಿ ಪ್ಲೇನ್ ಆಗಿ ರೆಡ್ ಕಲರು. ತುಂಬ ಸಾಫ್ಟ್ ಅದಾವು ಮತ್ತು ಶೈನಿಂಗು ಕೂಡ ಅಷ್ಟೇ ಅದಾವು. ಮತ್ತು ತೀರ ಇದು ಇಲ್ಲ, ಏನಂತಾರೆ, ನಾವೆಲ್ಲ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ತೆಳ್ಳಗೆ ಅಂತೀವಿ, ತೀರ ತೆಳ್ಳಗಿಲ್ಲ, ಚೆನ್ನಾಗದಾವು ಫ್ರೆಂಡ್ಸ್. ಜರಿ ಇರೋದ್ರಿಂದ ಮಸ್ತ್ ಅದಾವು ನೋಡಿರಿ. ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ.
ಓಕೆ ಫ್ರೆಂಡ್ಸ್, ಸೀರೆ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಇದು dress ನ್ನು ಕೂಡ ತಂದಿದ್ದೀನಿ. dress ನ ತೋರಿಸ್ಲೇ ಬೇಡ, ನಿನ್ನೆ ವಿಡಿಯೋದಾಗ ತೋರಿಸೀನಿ. dress ಬೇಕಂದವ್ರು ಕೂಡ dress ನ ಬುಕ್ ಮಾಡ್ಕೊಳ್ರಿ. ಹಂಗೆ ಮೇಲೆ ತೋರಿಸ್ತೀನಿ ನಾನು. dress ಲ್ಲಿ ಆಲ್ರೆಡಿ ಎಮ್ ಸೈಜು ಸೇಲ್ ಆಗೈತಿ. ಇವಾಗಿರೋದು ಇದರಲ್ಲಿ ಎಲ್ಲು ಮತ್ತು ಎಕ್ಸೆಲ್ ಐತಿ ಫ್ರೆಂಡ್ಸ್. ನೋಡಿರಿ, ಈ ರೀತಿ dress ಬರುತ್ತೆ. ವ್ಯಾಟಿಕನ್ ಮಟೀರಿಯಲ್ ಇದೆ. ಇದು ಎಲ್ ಸೈಜು ಫ್ರೆಂಡ್ಸ್. ನೋಡಿರಿ, ಈ ರೀತಿ ಬರುತ್ತೆ ಟಾಪು ಮತ್ತು ಪ್ಯಾಂಟು. ಇದು ವೇಲ್ ಬರುತ್ತೆ. ನಿನ್ನೆ ವಿಡಿಯೋದೊಳಗೆ ಆಲ್ರೆಡಿ ಶೇರ್ ಮಾಡೀನಿ ನೋಡಿರಿ. ಇದು ಪ್ಯಾಂಟ್. ಇವಾಗ ಎಲ್ಲು ಮತ್ತು ಎಕ್ಸೆಲ್ ಅಷ್ಟೇ ಉಳಿದಿರೋದು ಈ dress ಲ್ಲಿ. ಎಮ್ ಸೈಜು ಸೇಲ್ ಆಯಿತು. ಇದರಲ್ಲಿ ಕೂಡ ಎಮ್ ಸೈಜು ಸೇಲ್ ಆಯಿತು ನೋಡಿ ಫ್ರೆಂಡ್ಸ್. ಇದು ಕೂಡ ಈ ರೀತಿ ಐತಿ. ಬಟ್ಟೆ ಮಟೀರಿಯಲ್ ಸೂಪರ್ ಆಗಿದಾವು. ಇದು ಎಕ್ಸೆಲ್ ಐತಿ friends. X L, L, double X L ಅನ್ನ ಇರ್ಬೋದು. ಸ್ವಲ್ಪ ಸ್ವಲ್ಪ ತಂದೀನಿ ಫ್ರೆಂಡ್ಸ್, ಜಾಸ್ತಿ ತಂದಿಲ್ಲ. ಈಗ ಸ್ಟಾರ್ಟಿಂಗ್ ನೋಡಿರಿ. ಅದಕ್ಕೆ ನೋಡಿರಿ, ಇದು ಡಬಲ್ ಎಕ್ಸೆಲ್ ಐತಿ. ಇದು ಡಬಲ್ ಎಕ್ಸೆಲ್, ಇದು ಎಲ್. ನೋಡಿಬಿಟ್ಟು ಹೇಳ್ಬಿಡ್ತೀನಿ, ಮತ್ತೆ ಕನ್ಫ್ಯೂಷನ್ ಬೇಡ. L, double X L, X L ಐತಿ ಫ್ರೆಂಡ್ಸ್. ಎಮ್ ಸೈಜು ಸೇಲ್ ಆಯ್ತು. ಯಾರಿಗಾದರೂ X L, double X L, L size ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ರೇಟ್ ಕೂಡ ಮೆಸೇಜ್ ಮಾಡಿರಿ, ಹೇಳ್ತೀನಿ ನಾನು. ಈ ಸೀರೆ ಮತ್ತು dress ಸು ಎಲ್ಲ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ಮಧ್ಯಾಹ್ನ ಸೀರೆ ಮತ್ತು dress ದು ವಿಡಿಯೋ ಮಾಡಿದೆ. ಅದಾದಮೇಲೆ ವಿಡಿಯೋನ ಮಾಡ್ಕೊಂಡಿಲ್ಲ ನಾನು. ಮಕ್ಕಳ ಸಾಯಂಕಾಲ ಪೂಜೆ ಗೀಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ ಸಾಯಂಕಾಲದ್ದು. ನಮ್ಮ ಮನೆಯವರು ಆಫೀಸಿಂದ ಬರಬೇಕಾದ್ರೆ ನಮಗೆ ಹೇಳೇ ಇಲ್ಲ. ಇದನ್ನು ತೊಗೊಂಬಂದಿದ್ರು. ಏನಪ್ಪ ಅಂದರೆ ಸ್ವೀಟ್ ಕಾರ್ನ್, ಇದು ಬೇಬಿ ಮಂಚೂರಿಯನ್ನು ಮತ್ತು ಫ್ರೈಡ್ ರೈಸ್ ತೊಗೊಂಬಂದಿದ್ರು. ಹಾಗಾಗಿ ಫ್ರೈಡ್ ರೈಸು ಮತ್ತು ಬೇಬಿ ಮಂಚೂರಿ ತಿಂತಾಯಿದ್ವಿ. ಫಸ್ಟು ನಮ್ಮ ನವ್ಯಾಗ ತಿನ್ನಿಸ್ತಾ ಇದ್ದೆ. ಹಾಗೆ ನಾನು ವಿಡಿಯೋದ ಇದು ಫೋನಲ್ಲಿ ಮಾತಾಡ್ತಾ ಇದ್ದೆ, ಒಬ್ಬರು ಕಾಲ್ ಮಾಡಿದರು ಸೀರೆ ಬಗ್ಗೆ ವಿಚಾರ್ಸಕ್ಕೆ. ಹಾಗಾಗಿ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ ಫ್ರೆಂಡ್ಸ್. ಫೋನ್ ಮಾಡ್ತಾರೆ ಕೆಲವೊಬ್ಬರು, ಮಾತಾಡ್ತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಮತ್ತು ಹೊಳ್ಳಿ ಏನೋ ರೆಸ್ಪಾನ್ಸ್ ಮಾಡೋಂಗಿಲ್ಲ, ಮೆಸೇಜು ಕೂಡ ಮಾಡ್ತಾರೆ. ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ತೊಗೊತಾರೆ, ಇಲ್ಲಾಂದ್ರೆ ಇಲ್ಲ ಬಿಡು ಅಂತ ನಾನು ಕೂಡ ಸುಮ್ಮನೆ ಆಗೇ ಬಿಡ್ತೀನಿ ಫ್ರೆಂಡ್ಸ್. ಅದ್ರಾಗೇನು ನನಗೂ ಬೇಜಾರಿಲ್ಲ, ಯಾಕಂದ್ರೆ ಇಷ್ಟ ಆದ್ರೆ ತೊಗೊತಾರೆ, ರೇಟ್ ಅವ್ರಿಗೂ ಹೆಚ್ಚು ಕಡಿಮೆ ನೋಡ್ಕೊಂಬಿಟ್ಟು ತೊಗೊತಾರಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಆಗ್ತೀನಿ. ಇನ್ನು ಕೆಲವೊಬ್ರು ಮೆಸೇಜ್ ಹಾಕಿ ಸುಮ್ಮನೆ ಆಗ್ತಾರೆ, ಕೆಲವೊಬ್ಬರು ಫೋನೂ ಮಾಡ್ತಾರೆ, ಹಾಗೂ ಹಿಂಗೂ ಕೂಡ ಮಾಡ್ತಾರೆ. ಮೆಸೇಜ್ ಮಾಡಿದ್ರೆ ನಮ್ಗೆ ಅನುಕೂಲ, ಫೋನ್ ಮಾಡಿದ್ರೆ ಏನಾಗುತ್ತೆ, ಜಾಸ್ತಿ ಮಾತಾಡೋದ್ರಲ್ಲೇ ಟೈಮ್ ಹೋಗಿಬಿಡ್ತೈತಿ. ಮತ್ತು ನಮ್ಮದು ಒಂದು ಏನಾದರೂ ಕೆಲಸ ಮಾಡ್ತಿರ್ತೀವಿ, ಆ ಕೆಲಸಗಳು ನಿಂತು ಹೋಗೋವಂಥ ಟೈಮ್ ಬಂದ್ಬಿಡುತ್ತೆ. ಹಾಗಾಗಿ ನೋಡಿರಿ ನಮಿತಾ ತಿನ್ನಕ್ಕೆ ಕರಿಯಾಕತ್ತಾಳೆ ನಮ್ಗೆ. ಆದಷ್ಟು ಮೆಸೇಜ್ ಮಾಡಿರಿ, ಮೆಸೇಜ್ಗೆ ರಿಪ್ಲೈ ಮಾಡ್ತೀನಿ. ಏನೋ ನಿಮ್ಗೆ ಭಾಳ ಡೌಟ್ ಐತಿ ಅಂತಂದ್ರೆ ಫೋನ್ ಮಾಡಿರಿ, ಮಾತಾಡ್ತೀನಿ ಫ್ರೆಂಡ್ಸ್. ನೋಡಿರಿ ಈಗ ನವ್ಯಾಗ ತಿನ್ನಿಸ್ತಾ ಇದ್ದೆ, ಹಂಗೆ ಆಕೆಗೆ ತಿನ್ನಿಸ್ಬಿಟ್ಟು ನಾನು ಕೂಡ ತಿಂತಾ ತಿಂದು ಅವತ್ತಿನ ರಾತ್ರಿದು ವಿಡಿಯೋ ಅಷ್ಟಾಯಿತು ಫ್ರೆಂಡ್ಸ್. ಮತ್ತು ಈಗ ನೋಡಿರಿ ಬೆಳಗ್ಗೆ ಆಯುಧ ಪೂಜೆ ಇತ್ತು ನೋಡಿರಿ, ಅವತ್ತಿನ ಲಾಗು ಇದು. ಆಯುಧ ಪೂಜೆ ಅಂತೂ ಮಾಡೋಕ್ಕಾಗಲೇ ಇಲ್ಲ ಫ್ರೆಂಡ್ಸು. ಯಾಕಪ್ಪ ಅಂತಂದ್ರೆ ನನಗೆ ಪೀರಿಯಡ್ ಬಂದುಬಿಡ್ತು ಫ್ರೆಂಡ್ಸು. ಸರಸ್ವತಿ ಪೂಜೆ ಬೆಳಿಗ್ಗೆ ಮಾಡಿದ್ನೆ, ಸಾಯಂಕಾಲ ಮಾಡೋಕ್ಕಾಗಲಿಲ್ಲ. ನಮ್ಮ ನಮಿತಾನೇ ಮಾಡಿದ್ಲು ಸಾಯಂಕಾಲ. ಇಲ್ಲ ಸಾಯಂಕಾಲ ಮಾಡಿದ್ದೆ, ಮಕ್ಕಳೇ ರಾತ್ರಿ ನನಗೆ ಬಂದ್ಬಿಡ್ತು. ಹಾಗಾಗಿ ಮರುದಿನ ಇಬ್ಬರು ತಂದೆ ಮಗಳು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಪೂಜೆ ಮಾಡೋಕೆ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತಾರೆ ಇಬ್ಬರು.
ನಾನು ಅಂದ್ಕೊಂಡಿದ್ದೆ ಫ್ರೆಂಡ್ಸು ಬರುತ್ತೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಹಬ್ಬದ ಹಿಂದಿನ ದಿವಸನ ಬಂದ್ಬಿಡ್ತು ನೋಡಿರಿ. ಏನು ಮಾಡ್ತೀರಿ, ಆಯುಧ ಪೂಜೆ ವಿಜಯದಶಮಿ ಎರಡು ದಿವಸ ಇನ್ನೇನು ಮುಗಿದ್ಬಿಟ್ಟಿತ್ತಂದ್ರೆ ಹಬ್ಬ ಜೋರಾಗಿನ ಮಾಡ್ಬೋದಿತ್ತು. ಮನೆಗೆಲ್ಲರೂ ಖುಷಿ ಖುಷಿಯಾಗಿ ಸ್ವೀಟು ಅಡುಗೆ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಗಾಡಿ ಪೂಜೆ ಎಲ್ಲ ಮಾಡಿಕೊಂಡು ಚೆಂದಾಗಿ ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಆಗಲಿಲ್ಲ, ಇದ್ದಿದ್ರಲ್ಲೇನ ಮಾಡಿ ಮುಗಿಸ್ಕೊಂಡ್ವಿ. ನಮಿತಾ ನೋಡ್ಬೋದು ಕ್ಲೀನ್ ಮಾಡ್ತಾಯಿದ್ಲು, ಆಕಿ ನೆಲ ಒರೆಸಿದ್ಲು. ನಮ್ಮ ಮನೆಯವರು ಪಾತ್ರೆ ತೊಳೆದು ಗ್ಯಾಸಿನ ಕಟ್ಟೆ ಅದನ್ನೆಲ್ಲ ಒರೆಸಿ ಕೊಟ್ಟಿದ್ರು. ಆಮೇಲೆ ನಮಿತಾ ಕಸ ಗುಡಿಸಿ ನೆಲ ಒರೆಸಿ ಆಕೆ ಸ್ನಾನ ಮಾಡ್ಕೊಂಬಂದು ಆಕೆಗೆ ಪೂಜೆ ಮಾಡುವ ನೀನು ಅಂತಂದು ಹೇಳಿದ್ವಿ. ಹಂಗಾಗಿ ಆಕಿನ ಪೂಜೆ ಮಾಡ್ತಾಳೆ ಈಗ. ನೋಡಿರಿ ಮನೆಯೆಲ್ಲ ಕ್ಲೀನ್ ಮಾಡ್ಯಾರ. ನಮ್ಮ ಮನೆಯವರು ಕೂಡ ಹೊರಗಡೆ ಇದು ನೀರು ತೊಗೊಂಬರಕ್ಕೆ ಹೋಗಿದ್ರು, ಹಾಗೆ ಹೂವು ಮತ್ತು ಬಾಳೆಹಣ್ಣು ಅದೆಲ್ಲ ತೊಗೊಂಬಂದಿದ್ರು ನೋಡ್ಬೋದು ಫ್ರೆಂಡ್ಸ್. ಹಿಂದಿನ ದಿವಸ ಮಂಗಳವಾರ ದಿವಸ ನಾನೆಲ್ಲ ಮೆಟ್ಲೆಲ್ಲ ಒರೆಸಿ ಪೂಜೆ ಮಾಡ್ಕೊಂಡಿದ್ದೆ. ಹಂಗಾಗಿ ಮೆಟ್ಲೆಲ್ಲ ಏನು ಒರೆಸೋದು ಬೇಡ, ಹಿಂದಿನ ದಿವಸನ ಎಲ್ಲ ಒರೆಸ್ಕೊಂಡೈತಿ, ಮನೆ ಮುಂದೆ ಅಷ್ಟೇ ಒರೆಸ್ಕೊಂಬಿಡ್ರಿ ಅಂತಂದು ಹೇಳಿದ್ದೆ. ಹಂಗಾಗಿ ಮನೆ ಮುಂದೆ ಅಷ್ಟೇ ಒರೆಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಾರ. ಈಗ ಇಬ್ಬರು ಸೇರಿ ತನ್ ತಂದೆ ಮಗಳು ಇಬ್ಬರು ಸೇರಿ ಪೂಜೆನ ಮಾಡ್ತಾರೆ ಫ್ರೆಂಡ್ಸ್. ನೋಡ್ಬೋದು. dress ಸೀರೆ ಇಲ್ಲೇ ಇಟ್ಟೀನಿ.
ನಿಮ್ಗೆ ಯಾರಿಗಾದರೂ ಬೇಕು ಅಂದ್ರೆ ಆರ್ಡ್ರ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಆರ್ಡ್ರ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ಒಂದು ಸ್ವಲ್ಪ ಏನೋ ನಮ್ಗೆ ಒಂದು ಸಹಾಯ ಮಾಡ್ದಂಗೆ ನೀವು. ಈಗ ವಿಡಿಯೋ ನೋಡ್ತೀರಿ ನೋಡ್ರಿ, ಅದು ಕೂಡ ನಿಮ್ದೊಂದು ಸಹಾಯ ಇದ್ದಂಗನ. ಇಲ್ಲಿ ನೋಡ್ಬೋದು ನವ್ಯ ಕುತ್ಕೊಂಡಾಳ, ಮನೆಯೆಲ್ಲ ಕ್ಲೀನ್ ಆಗೈತಿ. ಬರೋ ಎಲ್ಲ ಎತ್ತಿಟ್ಟು ನೀಟಾಗಿ ಒರೆಸ್ಕೊಂತಾಳೆ ನಮ್ಮ ನಮಿತಾ ಅಂತರು.
ಸುಸ್ತಾತನ ಕಸ ಗುಡಿಸಿ, ನಿಮ್ಮ ಅಪ್ಪ ಕಸ ಗುಡಿಸಿದ್ ನಾನು.
ಹ್ಞೂ, ಹೊರಗಿಂದ ನಾನು ಗುಡಿಸಿದ್ದು ಅಷ್ಟು.
ಹ್ಞೂ, ನಿನ್ನೆ ನಿನ್ನೆಲ್ಲ ತೊಳೆದಿದ್ದೆ ಅಣ್ಣ, ಅದಕ್ಕೆ ಒರೆಸಂದೆ. ಹಾಸಿಗೆ ನೀಟಾಗಿ ಇಟ್ಬಿಡ ಅವನು. ಆ ಬೆಡ್ ಪ್ರೊಟೆಕ್ಟರ್ ತೆಗಿ ಅವನ್ನ, ಒಗ್ದಿದ್ದ ಬಟ್ಟೆ ಅವು
ಹ್ಞೂ,
ಅವು ವಾಶ್ ಮಾಡಿದ್ವು. ಅದು ಏನದು
ಚಾರ್ಜರ್
ಮಡಿಚಿಡ್ಬೇಕು, ಹಂಗೆ ಇಡಬಾರ್ದು.
ತಡಿ ಒಂದು ನಿಮಿಷ, ಇದನ್ನ ನೀಡ್ಲಾ ಬೇಡ ಇದ.
ಬಾರ್ವಾ ನಾವೇ, ಕೆಳಗೆ ಬಾ ನೀನು.
ಹಾಂ
ಹಾಂ, ಕೆಳಗೆ ಬಾ. ಆಯ್ತಾ ಕೆಲ್ಸ ನಿಂದು?
ಹ್ಞೂ
ಸ್ನಾನ ಮಾಡಿ ಪೂಜೆ ಮಾಡಿಬಿಡ.
ಹ್ಞೂ
ಹೊಸ್ಲಿ ಒರೆಸ್ಕೊಂಡು ಹೊಸ್ಲಿಗೆ ಪೂಜೆ ಮಾಡಿ ರಂಗೋಲಿ ಹಾಕಿ ಹೂವು ಏರಿಸಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಕರ್ಪೂರ ಬೆಳಗ್ಗೆ ಧೂಪ ಹಾಕಿ ಕೈ ಮುಗಿದು ಪೂಜೆ ಮುಗಿಸ್ಬಿಡ.
ರಂಗೋಲಿ.
ಹಾಂ ಹ್ಞೂ. ನನಗೆ ನೋಡು ಇವತ್ತು ಹಿಂಗಾಯ್ತು. ಇನ್ನು ಎರಡು ದಿನ ತಡ್ಕೊಂಬಿಟ್ಟಿದ್ರೆ ಹಬ್ಬನ ಮುಗಿದು ಹೋಗ್ಬಿಡ್ತಿತ್ತು, ಹೌದಿಲ್ಲ? ಹಾಂ, ಇನ್ನು ಎರಡು ದಿನ ತಡೆದಿದ್ರೆ ಹಬ್ಬನ ಮುಗಿದು ಹೊಕ್ಕಿತ್ತು.
ಹ್ಞೂ ಹ್ಞೂ ಮುಗಿದೋಗ್ತಿತ್ತು. ಗಾಡಿ ಪೂಜೆನೂ ಮಾಡ್ಕೋಬೋದಿತ್ತು.
ಹ್ಞೂ, ಮಾಡಿಬಿಡ್ರಿ ನೀವಿಬ್ಬರು ಸೇರಿ.
ಬೇಡ,
ಯಾಕೆ?
ಎಲ್ಲರೂ ಒಟ್ಟಿಗೆ ಮಾಡಬೇಕು.
ಹೌದಾ ಫ್ರೆಂಡ್ಸ್? ನೋಡಿರಿ ಇಷ್ಟು ನಡೆದೈತಿ ಕೆಲಸ ಇವತ್ತು. ಏನು ಮಾಡ್ಬೇಕು ನೋಡ್ರಿ ಹಿಂಗಾದ್ರೆ. ಹಾಂ,
ಹಿಂಗಾದ್ರೆ ಅವ್ರು ಏನು ಮಾಡ್ಬೇಕು?
ಅವರಲ್ಲ, ನಾನು ಹೇಳಾಕತ್ತೀನಿ.
ಅದ
ಒಳಗೆ ತುರ್ಕು ಒದ್ರದಾಗ ಎರಡು
ಹಾಕಿಟ್ಟುಬಿಟ್ಟು ಅದು ಗಾವ ಆಗಲ್ಲ.
ನೀಟಾಗಿ ಹಾಕಿದ್ರೆ ಆಗುತ್ತೆ. ನಾ ಹಾಕಿದ್ನಿಲ್ಲ, ತೆಗಿಬೇಕು ಯಾಕದನ್ನ? ಹ್ಞೂ
ಹಾಕ್ತೀನಿ ನಾನು.
ಹ್ಞೂ ಇಲ್ಲ ತೋರ್ಸು
ಹಚ್ಕೊತೀನಿ, ಇದು ಗಾವ ಆಗಲ್ಲ.
ಕಿವನು, ಇದನ್ನು ತೋರಿಸ್ಲೆ, ಬಾಯಿ ಮುಚ್ಚು.
ನಗ ನೋಡಿ ನಗ.
ಚಂದಾಗ್ಯಾವ ನೋಡು, ಹೌದಿಲ್ರಿ?
ಹ್ಮ್. ಹ್ಮ್.
ಅದು ಇದನ್ನು ತಾಯ್ತಾ ಒಳಗೆ ಹಾಕೋ, ತಾಯ್ತಾ ಒಳಗೆ ಹಾಕೋ, ಅದು ನೆಕ್ಲೆಸ್ ಹೊರಗಿರಲಿ.
ಹತ್ತದೇ ಇಲ್ಲ.
ಹ್ಞೂ ಇನ್ನೂ ಹೂವು ತೆಗ್ದಿಲ್ಲ. ಹೂವು ತೆಗೆದು ಹೊರಗಿನ ಪೂಜೆ ಮಾಡ್ಕೊಂಬಂದು ಒಳಗೆ ಪೂಜೆ ಮಾಡ್ತಾರೆ.
ನೋಡಿರಿ ಫ್ರೆಂಡ್ಸು, ನಮಿತಾ ಹೊರಗಡೆ ಹೊಸಲಿಗೆ ಅರ್ಶಿನ ಕುಂಕುಮ ಹಚ್ಚಿ ವಿಭೂತಿ ಹಚ್ಚಿ ರಂಗೋಲಿ ಹಾಕಿ ಬಂದಾಳ. ಆಕೆಗೆ ಬಂದಂಗೆ ರಂಗೋಲಿ ಹಾಕಿದ್ಲು. ಅದಾದಮೇಲೆ ಈಗ ನೋಡ್ಬೋದು ಹೂವನ ಮಲ್ಲಿಗೆ ಹೂವು ತೊಗೊಂಬಂದಿದ್ರಲ್ಲ, ಅದನ್ನು ಆಕೆಗೆ ಎಷ್ಟೆಷ್ಟು ಹಾಕಬೇಕು ಏನು ಅಂತ ಗೊತ್ತಾಗಿಲ್ಲ. ಹಂಗಾಗಿ ನೀನು ಇಲ್ಲೇ ಕೂತ್ಕೊಂಡು ಹೇಳ್ಕೊಡ್ಬಾ ನನಗೆ ಅಂತಂದ್ಲು. ಹಂಗಾಗಿ ಅಲ್ಲೇ ಕೂತ್ಕೊಂಡು ಹೇಳ್ತಾ ಇದ್ದೆ ಆಕೆಗೆ ಹೆಂಗೆ ಹೂವು ಏರಿಸ್ಬೇಕು ಏನಿಲ್ಲ, ಹೆಂಗೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡಕತ್ತಿದ್ದೆ. ನಾನು ದಿನಾಲು ಮಾಡ್ತಿರ್ತೀನಲ್ಲ, ಆವಾಗ ನೋಡ್ಕೊಳಂಗಿಲ್ಲ, ಅಲ್ಲಿ ಬೇರೆ ಕಡೆ ಹೋಗಿ ಕುಂತ್ಕೊಂಡಿರ್ತಿದ್ದಿ. ನಾ ಪೂಜೆ ಮಾಡ್ಬೇಕಾದ್ರೆ ಸೋಫಾದ ಮ್ಯಾಗ ಕುಂತಿರ್ತಿದ್ದಿ, ಇಲ್ಲಾಂದ್ರೆ ಏನಾರ ಮಾಡ್ತಿರ್ತಿದ್ದಿ. ಅದೇ ನಾನು ಪೂಜೆ ಮಾಡಬೇಕಾದ್ರೆ ನೀನು ನೋಡ್ಕೊಂಡು ಅಂತಂದ್ರೆ ನಿನಗೆ ಓನಾಗಿ ಪೂಜೆ ಮಾಡೋದು ಕಲಿತಿದ್ದಿ, ಈಗ ಹೇಳಿಸ್ಕೊತ ನಿಂತಿದ್ದಿ ಅಂತಂದು ಹೇಳಾಕತ್ತಿದ್ದೆ. ಆಯಿತು ಹೇಳು ಅಂತಂದ್ಲು. ಮತ್ತು ಹೇಳಿದೆ ಹೆಂಗೆ ಹೂವನ್ನು ಏರಿಸ್ಬೇಕು, ಎಷ್ಟು ಏರಿಸ್ಬೇಕು, ಹೆಂಗೆ ಇಡಬೇಕು ಅದೆಲ್ಲ ಗೊತ್ತಾಗಂಗಿಲ್ಲ ನೋಡಿರಿ. ದಿನಾಲು ನಾ ಮಾಡ್ತಿರ್ತೀನಿ, ಹಾಗಾಗಿ ಆಕೆಗೆ ಗೊತ್ತಾಗಲಿಲ್ಲಲ್ಲ. ಮತ್ತು ಕೂತ್ಕೊಂಡೆಲ್ಲ ಹೇಳಾಕತ್ತಿದ್ದೆ. ಮಲ್ಲಿಗೆ ಹೂವು ಏರಿಸಿದ್ಲು ನಾ ಹೇಳ್ದಂಗೆ. ಏರಿಸ್ಬಿಟ್ಟು ಈಗ ಹೂವು ಹಿಂದಿನ ದಿವ್ಸದ ಒಂದು ಸ್ವಲ್ಪ ಹೂವು ಇದ್ವು, ಅವನು ಕೂಡ ಹಾಕ್ಕೊಳಕತ್ತಾಳ. ಅವು ಹೊಸಲಿಗೆ ಏರಿಸುವಂತೆ ಅಂತ ಈಗ ಹೊಸವು ತಂದಾರಲ್ಲ, ಅವನ್ನ ತೊಗೊಂಡು ಎಲ್ಲ ದೇವ್ರಿಗೂ ಹೂವನ್ನು ಏರಿಸು ಅಂತಂದು ಹೇಳಿದೆ. ಹಂಗಾಗಿ ಅವು ಎಲ್ಲ ಕಡ್ಡಿ ಮುರಿದು ಹೂವನ್ನು ಏರಿಸಿ ನೋಡ್ಬೋದು. ಈಗ ದೀಪನೂ ಕೂಡ ಹಚ್ಚಾಳ. ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಕರ್ಪೂರ ಮ ಕರ್ಪೂರ ಅಂದರೆ ಧೂಪ ಹಾಕಿ ಧೂಪ ಬೆಳಗಿ ಆಮೇಲೆ ಕರ್ಪೂರನ ಬೆಳಗ್ತಾಳೆ ಫ್ರೆಂಡ್ಸ್. ನೋಡ್ಬೋದು ಆಕಿನ ಮಾಡ್ಯಾಳ ಪೂಜೆನ ಈ ರೀತಿ. ಹೇಳ್ಕೊಟ್ರೆ ಎಲ್ಲನೂ ಕಲಿತಾರ ಮಕ್ಕಳು, ಹೇಳ್ಕೊಟ್ಟಿಲ್ಲ ಅಂದ್ರೆ ಏನೂ ಕಲಿಯೋದಿಲ್ಲ, ಮಾಡೋಕೆ ಹಚ್ಚಿಲ್ಲ ಅಂದ್ರೂ ಕೂಡ ಏನೂ ಕಲಿಯೋದೇ ಇಲ್ಲ. ಇದು ದೀಪಕ್ಕೆ ಇದನ್ನು ಜಾಸ್ತಿ ಹಾಕಿಬಿಟ್ಟಿದ್ಲು. ಏನಪ್ಪ ಅಂತಂದ್ರೆ ಏನು ಅದು ನೆನಪಿಗೆ ಬರ್ತಾ ಇಲ್ಲರಿ ಫ್ರೆಂಡ್ಸ್. ಚಿಕ್ಕದು ತೋರಿಸಿದ್ದು ನೋಡಿರಿ ಅವತ್ತು ನಾನು ನಿಮ್ಗೆ, ಸಣ್ಣ ಬಾಟ್ಲಿ ಒಳಗೆ ಇರುತ್ತಲ್ಲ ಅದು, ಬಾಯಿಗೆ ಹೆಸರೇ ಬರ್ತಾಯಿಲ್ಲ ನೋಡಿರಿ. ಹಿಂಗೆ ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಏನೂ ನೆನಪಾಗಂಗಿಲ್ಲ. ವಿಡಿಯೋ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ ನೋಡಿರಿ, ಅವಾಗೆಲ್ಲ ನೆನಪಾಕಿರ್ತಾವೆ ನೋಡಿರಿ. ರಂಗೋಲಿ ಹೆಂಗೆ ಹಾಕ್ಯಾಳ ಆಕಿಗೆ ಬಂದಂಗೆ ಹಾಕ್ಯಾಳ, ನೀಟಾಗಿ ಇನ್ನೂ ಹಾಕಕ್ಕೆ ಬರೋಂಗಿಲ್ಲ. ಇದು ಹ್ಯಾಂಡು ಕರೆಕ್ಟಾಗಿ ಬರೋದಿಲ್ಲ ಅದು ನೋಡಿರಿ. ನಾನು ತಲೆ ಸ್ನಾನ ಮಾಡ್ಕೊಂಬಂದು ಕ್ರೀಮ್ ಹಚ್ಕೊಂಡು ರೆಡಿ ಆಗತ್ತಿದ್ದೆ. ನಮ್ಮ ಮನೆಯವರು ಇಡ್ಲಿ ತೊಗೊಂಬಂದಿದ್ರು ನಾವ್ಯಾಗ, ಹಂಗಾಗಿ ಇಡ್ಲಿ ತಿನ್ನಿಸ್ತಾ ಇದ್ರು ಆಕಿಗೆ. ನಾನು ಸ್ನಾನ ಮಾಡ್ಕೊಂಬಂದು ರೆಡಿ ಆದೆ ಫ್ರೆಂಡ್ಸ್. ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡ್ವಿ. ಗಾಡಿ ಪೂಜೆ ಅದನ್ನೆಲ್ಲ ಮಾಡಿರಿ ನೀವು ಇಬ್ಬರು ಸೇರ್ಕೊಂಡು ಅಂತಂದೆ. ಇಲ್ಲ ನೀನು ಎಲ್ಲರೂ ಸೇರಿ ಮಾಡಿದ್ರೆ ಚಂದ ಅದು, ನಿನ್ನ ಬಿಟ್ಟು ಏನು ಪೂಜೆ ಮಾಡೋದು, ದೀಪಾವಳಿಗೆ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತಂದರು. ಹಾಗಾಗಿ ನಾನು ಹೋಗ್ಲಿ ಬಿಡು, ದೀಪಾವಳಿಗಿನ ಮಾಡ್ಬೋದಲ್ಲ ಗಾಡಿ ಪೂಜೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ಫ್ರೆಂಡ್ಸ್. ಈಗ ನೋಡಿರಿ ಮತ್ತು ಒಮ್ಮಕ್ಳೆ ಸಾಯಂಕಾಲ ರಾತ್ರಿ ಒಂದು ಆರೂವರೆ ಸುಮಾರು ಮತ್ತು ಕಂಟಿನ್ಯೂ ಮಾಡ್ಕೊಳಕತ್ತೀನಿ ವಿಡಿಯೋ. ಏನಿಲ್ಲ ಮಾಡೋಕ್ಕೆ ಏನೈತೆ ಹೇಳ್ರಿ, ಏನಾದರೂ ಅಡುಗೆ ಮಾಡಿದ್ರೆ ಮನೆ ಕೆಲಸ ಮಾಡಿದರೆ ಎಲ್ಲನೂ ನೀಟಾಗಿ ವಿಡಿಯೋ ಮಾಡ್ಕೋಬೋದು. ಎಲ್ಲ ಬರೀ ಅವರೇ ಇಬ್ಬರು ಕೆಲಸ ಅದನ್ನೆಲ್ಲ ಮಾಡಿಕೊಂಡ್ರು ತಂದೆ ಮಗಳು. ಈಗ ಸಾಯಂಕಾಲನೂ ಮತ್ತು ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಪೂಜೆನ ಮಾಡಾಕತ್ತಾಳೆ ನಮಿತ. ನವ್ಯಾಗನು ಕೂಡ ಸಾಯಂಕಾಲ ಅಂದರೆ ಒಂದು ಐದು ಗಂಟೆ ಸುಮಾರು ಸ್ನಾನ ಮಾಡಿಸಿದ್ದೆ ಆಕೆಗೆ. ನನಗೊಂದು ಸ್ವಲ್ಪ ಕಾಲು ನೋವು, ಹೊಟ್ಟೆ ನೋವು, ಸೊಂಟ ನೋವು, ಒಂದನೇ ದಿವಸ ಒಂದು ಸ್ವಲ್ಪ ಸುಸ್ತು ಜಾಸ್ತಿ ಇರುತ್ತೆ ನೋಡಿರಿ. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ ನಾನು ಮಧ್ಯಾಹ್ನ. ಮತ್ತು ಹಂಗಾಗಿ ಸಾಯಂಕಾಲ ಆಕೆಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ ನೋಡಿ ಫ್ರೆಂಡ್ಸ. ಕುಂತ್ಕೊಂಡಾಳ ಈಗ ಆಕೆ, ಅವ್ರ ತಂಗಿ ಆ ಕಡೆ ಈ ಕಡೆ ಓಡಾಡೋದು ನೋಡ್ಕೊತ ಕುಂತಾಳ. ದೀಪ ಹಚ್ಚಕತ್ತಾಳ ನಮಿತಾ ಅವ್ರ ಅಪ್ಪಗೆ ಅದನ್ನು ಕೊಡು ಇದನ್ನು ಕೊಡು, ಆ ಎಣ್ಣೆ ಕೊಡು, ಕಟ್ ಮಾಡಿಕೊಡು, ಬರೀ ಒಟ್ಟು ಆಕಿ ಕೆಲಸ ಹಚ್ಚಿದ್ರೆ ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳ್ಬಿಟ್ಟು ಆಕಿ ಕೈಯಾಗಿನ ಕೆಲಸನ ಮಾಡೋದು ಆಗ್ಬಿಡ್ತೈತಿ. ಈಕಿಗೆ ಹೇಳೋದ್ಕಿಂತ ಮಾಡೋದ್ಕಿಂತ ಮಾಡಕ್ಕೆ ಹಚ್ಚೋದ್ಕಿಂತ ನಾವೇ ಮಾಡೋದು ಬೆಸ್ಟ್ ಅಂತಂದು ಹೇಳಾಕತ್ತಿದ್ರು ನಮ್ಮ ಮನೆಯವರು. ನನಗೂ ಹಂಗೆ ಏನಾದರೂ ಒಂದು ಕೆಲಸ ಹಚ್ಚಿದ್ರೆ ಸುಮ್ಮನೆ ನಾವು ಮಾಡೋದು ಬೆಸ್ಟ್ ಬಿಡು ಅನ್ನಿಸ್ಬಿಡ್ತೈತಿ. ಎಲ್ಲನೂ ಹೇಳ್ಬೇಕಲ್ಲ, ನಾವು ಮಾಡಬೇಕಾದ್ರೆ ನಿಂತ್ಕೊಂಡು ನೋಡಿಕೊಂಡು ಕಲಿಯೋದಿಲ್ಲ, ಕಲಿಬೇಕಾದ್ರೆ ಮಾಡಬೇಕಾದ್ರೆ ಅವಾಗ ನಮ್ಮನ್ನೂ ಜೋಡಿಸ್ಕೊಂಬಿಡ್ತಾಳೆ. ಹಂಗಾಗಿ ಮಾಡ್ತಾಳೆ. ಬಟ್ ಒಂದೊಂದು ಟೈಮಲ್ಲಿ ಬರುತ್ತೆ ಆಕಿಗೂ ಕೋಪ ಸೆಡವು ಎಲ್ಲ ಇರುತ್ತೆ, ಒಂದೊಂದು ಟೈಮಲ್ಲಿ ಎಲ್ಲ ಮಾಡ್ತಾಳೆ ಹೇಳಿದ್ದು. ಇಷ್ಟ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿರಿ. Thanks for watching.